Madam, madam,
ಇದೆ ಸರ್, ಇದು ಚೆನ್ನಾಗಿದೆ. DVG police.
Why they kept
Because ಅವ್ರಿಗೆ ಅಷ್ಟು ಹಣದ ಅವಶ್ಯಕತೆ ಇರ್ತದೆ. ಇದು ಎಲ್ಲ ಹಳ್ಳಿಯವ್ರದೇ ಚಿನ್ನ ಸರ್. ಅಂದ್ರೆ ಹಂಪಿ ತಾಲೂಕು ರೂರಲ್ ವಿಲೇಜ್ ಸರ್. ಆ ಕೇಸ್ ಆಗಿ ಸರ್, ಅವ್ರು 2-3 ದಿನಕ್ಕೆ 300-400 ಚಿನ್ನ.
Sir, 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 sir.
ಅದು ಸರ್, ಅವ್ರಿಗೆ ನಾವು ಚಿನ್ನ ವಾಪಸ್
Sir, ಸ್ವಲ್ಪ sir, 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 Ravi sir, sir, Ravi sir, Ravi sir.
ಎಲ್ಲ ಬಂದಿದ್ದಾರೆ.
Sagar sir.
ಸ್ವಲ್ಪ
Camera.
Sir, ready sir, sir, ready sir, sir, ready sir.
Shoe ಹಿಂದೆ.
ಏ, ಯಾವ್ದು ಬಿಡ್ಬೇಕು?
ಮೂರು ಎಳಿಬೇಕು, ಮೂರು ಹಾಕ.
ಮೂರು ಹಾಕ್ಯಾರ?
ಏ ಸತ್ಯಣ್ಣ, ಬಿಗಿ ಹಾಕಿದ್ರೆ.
ಕೈ ಹಾಕ್ರಿ, ಕೈ ಹಾಕ್ರಲ್ಲ.
ಅವರು ಕೆಳಗಿರೋದು ಬೇಡಪ್ಪ, ಮತ್ತೆ ಕಿತ್ತಂದ್ರೆ ಕೆಳಗೆ ಅವ್ರ ಮೇಲೆ ಬಿದ್ದಿತ್ತು. ಅವ್ರಿಗೆ ಹೇಳು.
ನಿಧಾನ ನಿಧಾನ, ಒಂದ್ ನಿಮಿಷ, ಒಂದ್ ಸ್ವಲ್ಪ ರಿವರ್ಸ್ ಮಾಡ್ಕೊಂತೀನಿ, ರಿವರ್ಸ್ ಮಾಡ್ಕೊಂತೀನಿ, ಯಾಕಂದ್ರೆ ಕೆಳಗೆ ಇದೈತಿ. ನಾ ಹಿಂಗ್ ಮಾಡ್ಕೊಂತೀನಿ. ತಡಿ. ಹಾ, ಈಗ ಎತ್ತಿ. ಬಿಡ್ಬಾರ್ದು.
ಬಿಡಲ್ಲ.
ಹಾ, ಎತ್ತಿ. ಎತ್ತಿ, ಎಳೀರಿ. ತಡಿ, ತಡಿ.
ಹ್ಞೂ.
ಏನಕ್ಕೆ ಅಟ್ಕೊಂಡ್ ಹೋಗ್ತಾರೆ?
ರೆಡಿ, ಒನ್. ಈಗ ಎಳೀರಿ.
ಎಸ್.
ಮೇಲೆ.
ಈ ದಿವಸ ದಾವಣಗೆರೆ ಜಿಲ್ಲಾ ಪೊಲೀಸ್ ಅವರ SP, ಜಿಲ್ಲಾ ಪೊಲೀಸ್ SP Shrimati Uma Prashant ಅವರ ನೇತೃತ್ವದಲ್ಲಿ ಬಹಳ ಒಳ್ಳೆಯ ಒಂದು ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ. ಕಳೆದ ಅಕ್ಟೋಬರ್ 28ನೇ ತಾರೀಕು 2024 ನ್ಯಾಮತಿ SBI ಬ್ಯಾಂಕನ್ನು ತೆರೆದಾಗ ಗೊತ್ತಾಗುತ್ತೆ, ದೊಡ್ಡ ಪ್ರಮಾಣದ ಕಳ್ತನ ಆಗಿದೆ ಅಂತೇಳಿ. ಕಳ್ತನವನ್ನು ಯಾವ ರೀತಿ ಮಾಡಿರ್ತಾರೆ ಅಂತ ಹೇಳಿದ್ರೆ, ಬಹಳ ವೃತ್ತಿಪರವಾದ ಗ್ಯಾಂಗ್ ಯಾವ ರೀತಿ ಮಾಡ್ಬೋದು ಆ ರೀತಿ ಎಲ್ಲ ಬಹಳ ಚಾಕಚಕ್ಯತೆಯಿಂದ ಇಡೀ ಗೋಡೆಯಲ್ಲಿ ಯಾವುದು ಅತ್ಯಂತ ಸುಲಭವಾಗಿ ಒಳಪ್ರವೇಶಿಸಬಹುದಾದದ್ದೋ ಅಂಥದ್ದನ್ನು ಗುರುತಿಸಿ, ಅಲ್ಲನ್ನು ಕತ್ತರಿಸಿ ಒಳಗೆ ಹೋಗಿ ಏನು ಸೇಫ್ ಲಾಕರ್ ಇತ್ತೋ ಆ ಸೇಫ್ ಲಾಕರನ್ನು ಸಹ ಗುರುತು ಮಾಡಿ, ಆ ಸೇಫ್ ಲಾಕರನ್ನು ಸಹ ಗ್ಯಾಸ್ ಕಟರ್ ಮೂಲಕ ಕತ್ತರಿಸಿ, ಕತ್ತರಿಸುವುದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಎಲ್ಲ CCTVಗಳನ್ನು ನಿಷ್ಕ್ರಿಯಗೊಳಿಸಿ, ನಿಷ್ಕ್ರಿಯಗೊಳಿಸಿದ ನಂತರ ಹೋಗುವಾಗ DVR ಕೂಡ ತೆಗೆದುಕೊಂಡು ಹೋಗಿರ್ತಾರೆ, ಡಿಜಿಟಲ್ ವಿಡಿಯೋ ರೆಕಾರ್ಡರ್. ಅಷ್ಟೇ ಅಲ್ಲ, ಒಂದೇ ಒಂದು ಬೆರಳಚ್ಚು ಕೂಡ ಸಿಗದ ಹಾಗೆ ಅವರು ಬಹಳ ವೃತ್ತಿಪರತೆಯಿಂದ ಕೆಲಸವನ್ನು ಮಾಡಿರ್ತಾರೆ, ಕಳ್ಳತನವನ್ನು ಮಾಡಿರ್ತಾರೆ. ಡಾಗ್ ಸ್ಕ್ವಾಡ್ಗೆ ವಾಸನೆ ಗೊತ್ತಾಗಬಾರ್ದು ಅಂತ ಹೇಳಿ ಇಡೀ ಆ ಆವರಣದಲ್ಲಿ ಖಾರದ ಪುಡಿ ಚೆಲ್ಲಿ ಹೋಗಿರ್ತಾರೆ. ಇದನ್ನು ನೋಡಿದ ನಂತರ.